ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಒಂದು ವಿಭಿನ್ನವಾದ ಕಾನ್ಸೆಪ್ಟಲ್ಲಿ ಗಂಡ-ಹೆಂಡ್ತಿ ನಡ್ಸ್ಕೊಂಡು ಹೋಗ್ತಿರುವಂತಹ ಒಂದು ಹೋಟೆಲಲ್ಲಿ. ಸೊ ನಾನು ಹಿಂದೆ ನೋಡ್ತಾ ಇರ್ಬೋದು ಅನ್ನಪೂರ್ಣೇಶ್ವರಿ ಮೆಸ್ ಅಂತ. ಸೊ ಇಲ್ಲಿ ಮಧ್ಯಾಹ್ನ ಊಟ, ಬೆಳಗ್ಗೆ ಬ್ರೇಕ್ಫಾಸ್ಟು, ನೈಟ್ ಊಟ ಎಲ್ಲವೂ ಸಿಗ್ತಾ ಇದೆ. ಏನೋ ವಿಶೇಷವಾಗಿ ನಾನು ಹಿಂದೆ ಬೋರ್ಡ್ ನೋಡ್ತಾ ಇರ್ಬೋದು, ಬರೀ 5 ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ವಿಶೇಷ ಅನ್ಬೋದು. ಇಲ್ಲಿ ಆಪೋಸಿಟ್ ಒಂದು ಹಾಸ್ಪಿಟಲ್ ಇದೆ. ಎಷ್ಟೋ ಜನ ಇಲ್ಲಿ ಬರ್ತಕ್ಕಂಥ ಒಂದಷ್ಟು ಜನಕ್ಕೆ ಇಲ್ಲಿ 5 ರೂಪಾಯಿ ಇಡ್ಲಿ ಕೊಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಕೂಡ ವಿಸಿಟ್ ಹಾಕಿದ್ದೀನಿ, ಬನ್ನಿ ನೋಡೋಣ ಟೇಸ್ಟ್ ಎಲ್ಲ ಹೇಗಿರುತ್ತೆ. ಹಾಗೆ ಗಂಡ-ಹೆಂಡ್ತಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಅವರ ಹಿಂದಿನ ಒಂದು ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you ಮೇಡಮ್.
ಇಲ್ಲ, ವೈಟ್ ರೈಸು.
ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಮೇಡಮ್. ನನ್ನ ಹೆಸರು ಭಾಗ್ಯ ಶ್ರೀನಿವಾಸ್ ಅಂತ.
ಓಕೆ ಮೇಡಮ್, ಯಾವಾಗಿಂದ ಸ್ಟಾರ್ಟ್ ಆಯಿತು ಮೇಡಮ್ ಹೋಟೆಲ್ ನಿಮ್ಮದು?
ಮೇಡಮ್, ನಾವು ಒಂದು 2 ವರ್ಷದಿಂದ ಮಾಡ್ತಾ ಇದ್ದೀವಿ.
ಓಕೆ, ಹಾಂ, ಇದೇ ಜಾಗದಲ್ಲಿ ಇದ್ದೀರಾ, ಬೇರೆ ಎಲ್ಲಾದರೂ ಇದ್ರಾ ಮುಂಚೆ?
2 ವರ್ಷದಿಂದ. ಇಲ್ಲ, ಅಲ್ಲಿ ವಿದ್ಯಾಪೀಠ ಸರ್ಕಲ್ ಇದ್ದೋ ಮೇಡಮ್ ನಾವಲ್ಲಿ.
ಹಾಂ,
ಆಮೇಲೆ ಇಲ್ಲಿ ಹಾಸ್ಪಿಟಲ್ ಇದೆಯಲ್ಲ, ಇಲ್ಲಿ ಹಾಸ್ಪಿಟಲ್ ಯಾರೋ ನಮ್ಗೆ ಹೇಳಿ ಇಲ್ಲಿ ಕರ್ಕೊಂಡು ಬಂದರು.
ಹ್ಞೂ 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 ಓಕೆ ಮೇಡಮ್, ವಿಶೇಷವಾಗಿ
ಇಲ್ಲಿ ಮಾಡ್ತಾ ಇದೀವಿ ಮೇಡಮ್ ನಾವು. ಇಲ್ಲಿ ಹಾಸ್ಪಿಟಲ್ಗೂ ಸ್ವಲ್ಪ ಎಲ್ಲ ಅನುಕೂಲ ಆಗುತ್ತೆ ಅಂತ ಮಾಡ್ತಾ ಇದೀವಿ ಮೇಡಮ್.
ಹಾಂ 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 ಓಕೆ ಮೇಡಮ್, ವಿಶೇಷವಾಗಿ 5 ರೂಪಾಯಿ ಇಡ್ಲಿ ಕೊಡ್ತಾ ಇದ್ದೀರಾ, ಬೇರೆ ಕಡೆ ನೋಡಿದ್ರೆ ತುಂಬ ಜಾಸ್ತಿ ಇದೆ, ಏನಕ್ಕೆ 5 ರೂಪಾಯಿ ಅಂತ?
ಹೌದು, ಏನೋ ಒಂದು ಸಣ್ಣದು ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಮೇಡಮ್. ಎಲ್ಲ ಏನೇನೋ ದೊಡ್ಡ ದೊಡ್ಡ ಹೆಲ್ಪ್ ಮಾಡ್ತಾರೆ, ನಮ್ಮ ಕೈಯಲ್ಲಿ ಆಗಲ್ಲ.
ಹ್ಞೂ ಹ್ಞೂ
ಒಂದು ಸಣ್ಣದು ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಮೇಡಮ್.
ಹ್ಞೂ ಓಕೆ ಮೇಡಮ್, ಏನೇನು ಸಿಗುತ್ತೆ ತಿಂಡಿ ಬೆಳಿಗ್ಗೆ? ಏನು ಸಿಗುತ್ತೆ ತಿಂಡಿಗೆ?
ಬೆಳಗ್ಗೆ ನಮ್ಮಲ್ಲಿ 5 ರೂಪಾಯಿ ಒಂದು ಇಡ್ಲಿ ಮೇಡಮ್, ಒಂದು ತಟ್ಟೆ ಇಡ್ಲಿ ಸಿಗುತ್ತೆ.
ಹಾಂ, ಓಕೆ,
ಆಮೇಲೆ ಚಿತ್ರಾನ್ನ, ಪಲಾವು, ಪೂರಿ, ಆಮೇಲೆ ಒಂದು ಗೀ ರೈಸು, ಹಿಂಗೆ ಒಂದು 2-3 ವೆರೈಟಿ ಮಾಡಿರ್ತೀವಿ ಮೇಡಮ್.
ಹಾಂ ಹಾಂ ಹಾಂ
ರೈಸು, ದೋಸೆ ಇರುತ್ತೆ ಮೇಡಮ್.
ಓಕೆ, ಹಾಂ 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 ಓಕೆ, ಟೈಮಿಂಗ್ಸ್ ಎಲ್ಲ ಏನಿರುತ್ತೆ ಮೇಡಮ್ ಬೆಳಗ್ಗೆ?
ಇಷ್ಟು ಐಟಮ್ ಮಾಡ್ತೀವಿ ಮೇಡಮ್ ಬೆಳಗ್ಗೆ ಟೈಮ್.
ಏನು?
ಟೈಮಿಂಗ್ಸ್ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಇರ್ತೀವಿ ಮೇಡಮ್.
ಓಕೆ, 11 ಗಂಟೆಗೆ.
ಅಲ್ಲ, ಊಟ ಇರುತ್ತೆ ಮೇಡಮ್ ಮಧ್ಯಾಹ್ನ.
ಮಧ್ಯಾಹ್ನ ಊಟನೂ ಇರುತ್ತಾ? ಸಂಜೆ ಊಟನೂ ಇರುತ್ತೆ, ನೈಟು?
ಹಾಂ, ಮಧ್ಯಾಹ್ನ ಮುದ್ದೆ ಇರುತ್ತೆ.
ಓಕೆ, ಹಾಂ ಹಾಂ ಹಾಂ
ಮುದ್ದೆ, ಚಪಾತಿ, ಜೋಳದ ರೊಟ್ಟಿ, ಅನ್ನ ಸಾಂಬಾರು, ಅನ್ನ ರಸಂ.
ಓಕೆ ಓಕೆ ಹ್ಞೂ ಹ್ಞೂ ಇಡ್ಲಿ ಯಾವಾಗಲೂ ಸಿಗುತ್ತಾ ಮೇಡಮ್? 3 ಟೈಮು ಸಿಗುತ್ತಾ?
ಇಡ್ಲಿ ಎನಿ ಟೈಮ್ ಇರುತ್ತೆ ಮೇಡಮ್ ನಮ್ಮ ಹತ್ರ, ಎನಿ ಟೈಮ್ ಇರುತ್ತೆ.
ಎನಿ ಟೈಮ್ ಇರುತ್ತಾ?
ಇಲ್ಲಿ ಹಾಸ್ಪಿಟ್ಲ್ ಸ್ವಲ್ಪ ಪೇಷಂಟ್ಗೆಲ್ಲ ತುಂಬ ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇದ್ದೀವಿ ಅಂತ.
ಓಕೆ, ಹ್ಞೂ ಓಕೆ,
ಬೇಕಂದ್ರೆ ಅಲ್ಲಿ ಇದಾರೆ ನೋಡಿ, ಯಾವಾಗಲೂ ಬಂದು ತಗೊಂಡು ಹೋಗ್ತಾರೆ. ಮತ್ತೆ ಅವ್ರನ್ನ ಬೇಕಾದ್ರೆ ಕೇಳಿ ವಿಚಾರಿಸಿ.
ಹಾಂ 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 ಓಕೆ ಓಕೆ ಮೇಡಮ್, ಇಲ್ಲಿ ಬಂದು ತಿಂದು ಹೋದೋ ಜನ ಏನೇಂತ ಹೇಳಿದಾರ ಏನಾದರೂ 5 ರೂಪಾಯಿ ಇಡ್ಲಿ ಯಾಕೆ ಕೊಡ್ತಿದ್ದೀರ ಅಂತ ಏನು ಕೇಳಿದ್ರಾ?
ಹಾಂ, ಹೌದು ಮೇಡಮ್, ತುಂಬ ಚೆನ್ನಾಗಿದೆ, ಎಲ್ಲರೂ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಅಂತ.
ಹ್ಞೂ ಹ್ಞೂ ಓಕೆ, ಇದು ಪಡ್ಡು ಕೂಡ ಕಮ್ಮಿ ಕೊಡ್ತಾ ಇದ್ದೀರಾ, ಏನಕ್ಕೆ ಅಂತ?
ಹಾಂ, ಪಡ್ಡುಗಿಂತ ಇಡ್ಲಿನೇ ಜಾಸ್ತಿ ಮೇಡಮ್.
ಅದು ಕೂಡ ಇಡ್ಲಿನ ಜಾಸ್ತಿ ಹೋಗುತ್ತೆ.
ನಾವು ಪಡ್ಡುಗಿಂತ ಇಡ್ಲಿನೇ ತುಂಬ ಹೋಗ್ತಾ ಇದೆ ಮೇಡಮ್ ನಮ್ಮ ಹತ್ರ.
ಓಕೆ ಓಕೆ, ಹಾಂ ಹಾಂ, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಮೇಡಮ್? ಇದು
ಅಲ್ಲಿ block madam, Pushpa hospital opposite madam. ಹಾಂ, ಆಪೋಸಿಟ್.
ಆಪೋಸಿಟ್ ಸಿಗತ್ತೆ. ಓಕೆ ಮೇಡಮ್, ಇದು ಇನ್ನು ಬೇರೆ ಎಲ್ಲಾದರೂ ಇದೆಯಾ? ನೀವು ಇದೊಂದೇ ಹೋಟೆಲ್ ನಡ್ಸ್ಕೊಂಡು ಹೋಗ್ತಾ ಇರೋದಾ?
ಇಲ್ಲ, ಒಂದೇ ಹೋಟೆಲ್ ಮೇಡಮ್.
ಒಂದೇ ಹೋಟೆಲ್ ನಡ್ಸ್ಕೊಂಡು.
ಒಂದೇ ಹೋಟೆಲು.
ಮೇಡಮ್, ಯಾರೇ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ನಾನು, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು.
ಓಕೆ, ಅವ್ರು ನಿಮ್ಮ ಯಜಮಾನ್ರಾ?
ಹೌದು ಮೇಡಮ್, ನಮ್ಮ ಯಜಮಾನ್ರು.
ಓಕೆ ಸರ್, ನಮಸ್ಕಾರ ಸರ್.
ಹೇಳಿ ಹೇಳಿ ಮೇಡಮ್.
ಇಷ್ಟೊತ್ತು ತಮ್ಮ ಪತ್ನಿ ಮಾತಾಡಿದ್ರು. ಈಗ ಹೇಳಿ ಸರ್, ಹೋಟೆಲ್ ಯಾವಾಗಿಂದ ಸ್ಟಾರ್ಟ್ ಆಯಿತು? ನಿಮಗೆ ಯಾಕೆ ಹೋಟೆಲ್ ಇಂಡಸ್ಟ್ರಿ ಬರ್ಬೇಕನ್ನಿಸ್ತು?
ಯಾಕೆ ನಾವು ಮೊದಲಿಂದಾನು ಹೋಟ್ಲಲ್ಲೇ ಕೆಲಸ ಮಾಡಿದವ್ರಲ್ವಾ, ಒಬ್ರ ಕೈ ಕೆಳಗೆ ಸುಮಾರು 25-30 ವರ್ಷದಿಂದ ಹೋಟ್ಲಲ್ಲಿ ಒಬ್ರ ಕೈ ಕೆಳಗೆ ಕೆಲಸ ಮಾಡ್ಕೊಂಡಿದ್ದವರು.
ಹಾಂ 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 ಓ ಓಕೆ ಓಕೆ
ನಾವು ಓನಾಗಿ ಏನಾರು ಒಂದು ಮಾಡೋಣ, ಒಬ್ರ ಕೈ ಕೆಳಗೆ ಎಷ್ಟು ಕೆಲಸ ಮಾಡಿದ್ರು ಅಷ್ಟೇ ಅಲ್ವಾ.
ಓಕೆ ಓಕೆ. ಹಾಂ ಹಾಂ ಹಾಂ.
ನಾವು ಓನಾಗಿ ನಾವು ನಮ್ಮನೆ ಉಪಚಾರ, ನಗರಬಾವಿ, ನಮ್ಮೂರು ತಿಂಡಿ ನಮ್ಮನೆ ಉಪಚಾರ ಇದೆಯಲ್ಲ, ಅಲ್ಲೊಂದು 25 ವರ್ಷದಿಂದ ಕೆಲಸ ಮಾಡ್ತೀವಿ.
ಮುಂಚೆ ಯಾವ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರಿ ಸರ್? ಹಾಂ ಹಾಂ. ಓಕೆ ಓಕೆ ಓಕೆ. ಓ, ಅಲ್ಲೆಲ್ಲ ಮಾಡಿ. ಓಕೆ ಓಕೆ ಸರ್, ತಮ್ಮ ಊರು ಯಾವುದು ಸರ್?
ಸ್ವಂತೂರು ತೀರ್ಥಹಳ್ಳಿ, ಕೋಣಂದೂರು, ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಗ್ರಾಮ.
ಓಕೆ ಓಕೆ. ಹಾಂ ಹಾಂ. ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು ಸರ್?
ನಾವು ಬೆಂಗಳೂರಿಗೆ ಬಂದು ಕೆಲವು 35-40 ವರ್ಷದ ಮೇಲೆ ಆಯಿತು.
ಓ ಸೂಪರ್ ಸೂಪರ್.
90 ಹೋಟ್ಲೆ ಹೋಟ್ಲೆ ಹೋಟ್ಲು ಅಡುಗೆ ಇದು ರೋಸ್ ಕೆಲ್ಸಕ್ಕೆ ಹೋಗ್ತಿದ್ವು, ಅದೆಲ್ಲ ಮಾಡ್ತಿದ್ವಿ
ಅವಾಗಿಂದನೂ ಇದು ಹೋಟೆಲ್ ಬಿಸ್ನೆಸ್ಸಲ್ಲೇ ಇದ್ದೀರಾ? ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸರ್, ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಸರ್? ಮೇಡಮ್ ಒಬ್ಬರೇನಾ ಇಲ್ಲ ಬೇರೆ ಯಾರು ಸಪೋರ್ಟ್ ಇದೆ?
ಅಷ್ಟೇ. ಮಗ ಮಗಳು ನಮ್ಮ ಮಿಸ್ಸಸ್ಸು ಅಷ್ಟೇ ಹೆಲ್ಪ್ ಮಾಡ್ತಾರೆ, ಮಾಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ ಸರ್, 5 ರೂಪಾಯಿ ಇಡ್ಲಿ ಕೊಡ್ತಾ ಇದ್ದೀರಾ? ಮೇಡಮ್ ಆಗಲೇ ಹೇಳಿದ್ರು, ನೀವೇನಕ್ಕೆ ಹೇಳಿ ಸರ್, ಏನಕ್ಕೆ 5 ರೂಪಾಯಿ?
ಹಾಂ,
ಹೊರಗಡೆ ಕೇಳಿದ್ರೆ ಜಾಸ್ತಿ ಇದೆ, ಇಲ್ಲಿ ನಿಮ್ಮಲ್ಲಿ.
5 ರೂಪಾಯಿ ಎಲ್ಲ ಕಡೆ ಜಾಸ್ತಿ. ನಮ್ಮದು ಸ್ವಲ್ಪ ಬಿಸ್ನೆಸ್ ಇದಾಗಲಿ ಅಂತೇಳಿ ಒಂದು.
ಹ್ಞೂ ಹ್ಞೂ
ಮತ್ತು ಬೆಳಿಗ್ಗೆ ಮಕ್ಕಳಿಗೆಲ್ಲ ಇಡ್ಲಿ ತೊಗೊಂಡು ಹೋಗ್ತಾರಲ್ಲ, ಸ್ಕೂಲ್ ಮಕ್ಕಳಿಗೆಲ್ಲ ಒಂದು ಒಳ್ಳೇದು ಅಲ್ಲ, 2 ಇಡ್ಲಿಗೆ ಪಾರ್ಸಲ್ ಮಾಡಿಕೊಟ್ರೆ ತುಂಬ ಒಳ್ಳೇದಾಗುತ್ತಲ್ವ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ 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 ಹ್ಞೂ. ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನೀವು ಕಮ್ಮಿ ಕೊಡ್ತಾ ಇದ್ದೀರಾ.
ಹಾಂ, ಹೌದು.
ಓಕೆ ಸರ್, ಫುಲ್ ಅಡ್ರೆಸ್ ಹೇಳ್ಬಿಡಿ ಸರ್ ಇಲ್ಲಿದು.
ಇದು Srinagar, Nagendra block, Avalahalli main road. ಹೌದು, Kusuma hospital opposite, Girinagar.
Okay, Girinagar. Okay sir, thank you sir. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ಉದಯ್ ಅಂತ.
ಓಕೆ, ಯಾವಾಗಿಂದ ಬರ್ತಿದ್ದೀರಾ ಸರ್?
ಸುಮಾರು ಒಂದು ತಿಂಗಳಿಂದ ಬರ್ತಿದ್ದೀನಿ ಮೇಡಮ್ ಇಲ್ಲಿ.
ಒಂದು ತಿಂಗಳಿಂದ ಬರ್ತೀರಾ ಸರ್. ಏನು ಇಷ್ಟ ನಿಮಗೆ, ಏನು ತಗೋತೀರಾ ಜಾಸ್ತಿ?
ನಾನು ಅನ್ನ ಸಾಂಬಾರು ತಗೊತೀನಿ ದಿನ.
ಹಾಂ,
ಕೊಡೋ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಕರೆಕ್ಟಾಗಿರುತ್ತೆ, ಬೇರೆ ಮಾತಿಲ್ಲ.
ಓಕೆ.
ಏನು ಮೇಡಮ್?
ಟೇಸ್ಟ್ ವೈಸ್ ಹೇಳೋದಾದ್ರೆ ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ ಮೇಡಮ್, ಕ್ವಾಲಿಟಿಯೂ ಇದೆ, ಟೇಸ್ಟು ಇದೆ. ಅದಕ್ಕಾಗಿ ನಾವು ದಿನ ಬರೋದು. ಒಂದು ತಿಂಗಳಿಂದ ಇಲ್ಲಿ ಯಾವಾಗ ಫಸ್ಟ್ ತಿಂತಾ ಇದ್ದೀನಿ, ನೆಕ್ಸ್ಟಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಓಕೆ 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 ಸರ್, ಇಲ್ಲಿ ಬರೀ 5 ರೂಪಾಯಿ ಇಡ್ಲಿ ಕೊಡ್ತಾ ಇದ್ದಾರೆ, ಅದನ್ನೇನು ಟೇಸ್ಟ್ ಮಾಡಿದ್ರ ಹೇಗಿರುತ್ತೆ?
5 ರೂಪಾಯಿ ಇಡ್ಲಿ ಟೇಸ್ಟ್ ಮಾಡಿದ್ದೀವಿ. ಪ್ರೈಸು ಮತ್ತು ಕ್ವಾಂಟಿಟಿ ಸೇಮ್ ಇದೆ ಮೇಡಮ್, ಏನೂ ಮೋಸ ಇಲ್ಲ ಮೇಡಮ್, ಟೇಸ್ಟಿ ಕೂಡ ಇರುತ್ತೆ.
ಓಕೆ ಓಕೆ ಓಕೆ. ಒಬ್ಬರೇ ಬರ್ತೀರಾ ಸರ್, ಯಾರಾದರೂ ಫ್ರೆಂಡ್ಸ್ ಜೊತೆ ಬರ್ತಾ ಇದ್ದೀರಾ, ಒಬ್ಬರೇ ಬರ್ತಿದ್ದೀರಾ?
ಫ್ರೆಂಡ್ಸು ಮತ್ತು ನಾವಿಬ್ಬರು ಬರ್ತಾ ಇದ್ವಿ. ಇವಾಗ ಫ್ರೆಂಡ್ಸ್ ಇಲ್ಲ, ನಾನು ಒಬ್ಬನೇ ಬರ್ತಾ ಇದ್ದೀನಿ.
ಹಾಂ, okay okay. Thank you sir, thank you.
ಹಾಂ, ಯಾಕೆ ಸಿಗಲ್ಲ? ಇಲ್ಲೇ ಇರ್ತೀನಿ ನಾನು, ಇಲ್ಲೇ ಇರ್ತೀನಿ. ಹಾಂ, ಅದ ಯಾರು?
ಬಜ್ಜಿ ಹಾಕ್ಲಾ? ಯಾವ್ದು? ಬೋಂಡ ₹8 ಬೋಂಡ ಬಜ್ಜಿ. ಬನ್ನಿ ಬನ್ನಿ, ನೀವು ಬನ್ನಿ ಅಣ್ಣ. ನಂಬರ್ ಕೊಡ್ಲಾ, ಮಾತಾಡ್ತೀರಾ? ಓಕೆ. ಅಣ್ಣ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಒಂದು ಓಪನ್ ಇದೆ.
ಮೇಡಮ್.
ಸರ್, ತಮ್ಮ ಹೆಸರು ಸರ್?
ಗಂಗರಾಜು.
ಓಕೆ ಸರ್, ಎಲ್ಲಿಂದ ಬಂದಿರುತ್ತೆ?
ಇಲ್ಲೇ ಇದೇ ಏರಿಯಾ.
ಇದೇ ಏರಿಯಾನಾ? ಓಕೆ, ಈ ಹೋಟೆಲ್ ಯಾವಾಗಿಂದ ಬರ್ತಾ ಇದ್ದೀರಾ ನೀವು?
ಒಂದೂವರೆ ತಿಂಗಳಿಂದ.
ಒಂದೂವರೆ ತಿಂಗಳಿಂದ. ಸರ್, ಏನು ತಗೋತೀರಾ ನೀವು ಬಂದಾಗ?
ಮಾಮೂಲಿ ಚಿತ್ರಾನ್ನ, ಇಡ್ಲಿ, ಅನ್ನ ಸಾಂಬಾರು.
ಹ್ಞೂ. ಓಕೆ ಓಕೆ ಸರ್, ಟೇಸ್ಟ್ ಎಲ್ಲ ಹೇಗಿರುತ್ತೆ ಸರ್?
ಪರವಾಗಿಲ್ಲ. ಹ್ಞೂ, ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ.
ಓಕೆ.
ಏನು ಮೇಯ್ನಾಗಿ ಅಂದರೆ ಅಡುಗೆ ಸೋಡಾ ಹಾಕಲ್ಲ, ಮನೆ ಊಟ ಇದ್ದಂಗೆ ಇರುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಎಲ್ಲರೂ ಇಷ್ಟಪಡ್ತಾರೆ.
ಹ್ಞೂ
ಇನ್ನೊಂದಂದರೆ ಹಾಸ್ಪಿಟ್ಲ್ ಎದುರಿಗಿದೆಯಲ್ಲ, ಪ್ರತಿಯೊಬ್ಬರು ಒಂದು ಮಾಮೂಲಿಯಾಗೆ ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 5 ರೂಪಾಯಿ ಇಡ್ಲಿ ಸಿಗ್ತಾ ಇದೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಏನಿಲ್ಲ ಮೇಡಮ್, ಚೆನ್ನಾಗಿದೆ. 5 ರೂಪಾಯಿ ಇಡ್ಲಿ ಎಲ್ಲರೂ ಆಶ್ಚರ್ಯನೇ, ಇಲ್ಲ ಅಂತಲ್ಲ ಅಲ್ವಾ?
ಹ್ಞೂ, ಹೌದು ಹೌದು
ಇರೋ ಮೂವ್ಮೆಂಟಲ್ಲೆಲ್ಲ 20-25 ರೂಪಾಯಿ ಇರುತ್ತೆ. 5 ರೂಪಾಯಿ ಇಡ್ಲಿ ಅಂದರೆ ಮಕ್ಳಿಗೂ ಇಷ್ಟ, ಬೇಗನೆ ಸಪ್ಲೈ ಆಗುತ್ತೆ.
ಹೌದು.
ಅದೊಂದು ಮೈನ್ ಇಲ್ಲಿ.
ಓಕೆ ಓಕೆ. ಹಾಂ ಹಾಂ.
ಹಾಂ, Okay madam.
Okay sir, thank you. Sir ನಮಸ್ಕಾರ ಸರ್.
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಶೆಟ್ಟಿ ಅಂತ.
ಸರ್, ತಮ್ಮ ಹೆಸರು? ಓಕೆ ಸರ್, ಯಾವಾಗಿಂದ ಹೋಟ್ಲಿಗೆ ಬರ್ತಾ ಇದ್ದೀರಾ? ಈ ಹೋಟ್ಲ್ ಪರಿಚಯ ನಿಮಗೆ ಯಾವಾಗಿಂದ ಆಯಿತು ಅಂತ?
ನಮಗೆ ಆ್ಯಕ್ಚುಲಿ ಹೋಟ್ಲಿಗಿಂತ ಮೊದಲು ಅವರು ನಮ್ಮ ಹೋಟ್ಲಲ್ಲೇ ಇದ್ದವರು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನಮ್ಮ ಹೋಟ್ಲಲ್ಲಿ ಕುಕ್ ಆಗಿದ್ದರು ಅವರು.
ಓಕೆ ಓಕೆ
ನಮಗೆ ತುಂಬ ಹಳಬ್ರವರು, ಆವಾಗ ಆವಾಗ ಬಂದು ಮಾತಾಡಿಸ್ತಾ ಇರ್ತೀವಿ.
ಓಕೆ ಓಕೆ ಸರ್, ಈಗ ನಿಮ್ಮ ಜೊತೆ ಕೆಲಸ ಮಾಡ್ತಿದ್ದು, ನಿಮ್ಮ ಹೋಟೆಲ್ ಕೆಲಸ ಮಾಡ್ತಿದ್ದವರು ಈಗ ಒಂದು ತಾವೇ ಸ್ವಂತವಾಗಿ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹೌದು,
ಎಷ್ಟು ಖುಷಿ ಇದೆ ನೀವು ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಾವು ಅವ್ರು ಮಾಡಿದ್ದು ತುಂಬ ಸಂತೋಷ. ಯಾಕೆಂದರೆ ನಾವು ಹೋಟ್ಲು ಬಿಸ್ನೆಸ್ ಬಿಟ್ಬಿಟ್ಟಿದ್ದೀವಿ, ಈಗ ನಾವು ಮಾಡ್ತಾ ಇರೋದು ಕ್ಯಾಟ್ರಿಂಗ್ ಬಿಸ್ನೆಸ್.
ಹ್ಞೂ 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 ಹ್ಞೂ.
ಹಾಗಾಗಿ ಅವರಿಗೆ ಏನಾದ್ರು ಸ್ವಲ್ಪ ಮಧ್ಯೆ ಮಧ್ಯೆ ಬಂದು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಕೋಚಿಂಗ್ ಕೊಟ್ಟು ಹೇಳ್ಬೇಕಲ್ಲ.
ಓಕೆ. ಹಾಂ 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 ಹಾಂ. ಸರ್, ಏನು ತಗೋತೀರಾ ಸರ್ ಇಲ್ಲಿ ನೀವು ತಿನ್ನೋಕ್ಕೆಲ್ಲ?
ಎಲ್ಲಿ
ಇಲ್ಲಿ ತಿನ್ಬೇಕು ಏನಾದ್ರು ಅಂದ್ರೆ ಏನು ತಗೋತೀರಾ ಸರ್?
ಇಲ್ಲಿ ಬಂದಾಗ ನಾವು ಏನಾದ್ರು ಇಡ್ಲಿ ವಡ ಅದೇನೋ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನಾದ್ರು ತಗೊಳ್ತೀವಿ.
ಹಾಂ ಹಾಂ ಹಾಂ.
ಊಟ ತಿಂಡಿಗೆ ನಾವು ಬರಲ್ಲ, ಮನೆಯಲ್ಲೇ ಇರ್ತೀವಲ್ಲ, ನಮ್ಮ ಬಿಸ್ನೆಸ್ಸಲ್ಲೇ ಇರ್ತೀವಲ್ಲ.
ಓಕೆ ಓಕೆ ಓಕೆ. ಹಾಂ ಹಾಂ.
ಹೌದು, ಹಾಗೆ
ಓಕೆ ಸರ್, ಒಂದು ಅವ್ರಿಗೆ ಏನಾದರೂ ಒಂದು ಸಪೋರ್ಟ್ ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಅವರಿಗೆ ಅದೇ ಬಂದಾಗ ಒಂಚೂರು ಆ ಥರ ಮಾಡಿ ಈ ಥರ ಮಾಡಿ ಅಂತ ಏನಾದ್ರು ಒಂದು ಹೇಳ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಇಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಇನ್ನೊಂದು ಏನಾದ್ರು ಹೊಸದಾಗಿ ಏನಾದ್ರು ಒಂದು ಐಟಮ್ ಮಾಡಿ ಜನಗಳಿಗೆ ಏನೋ ಕೊಡಬೇಕಲ್ಲ, ಒಂದೊಂದು ಏನಾದ್ರು ಹೊಸದು ಕೊಟ್ಟರೆ ಆವಾಗ ಜನಗಳಿಗೆ ಇಷ್ಟ ಆಗುತ್ತೆ.
ಹಾಂ. Okay sir, okay, thank you sir.
ಹೌದು.